Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ಎತ್ತಿನ ಗಾಡಿ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನಮ್ಮ ಹಸ್ಬೆಂಡ ಮಾಡಿದ್ದು. ಅಂದರೆ ಮೊದಲು ನಮ್ಮ ಹಸ್ಬೆಂಡ್ ಇದೇ ಕೆಲಸ ಮಾಡ್ತಾಯಿದ್ದದ್ದು, ಗಾಡಿ ಕೆಲಸನೇ. ಅಂದರೆ ಇವಾಗ ಏನಾಗಿದೆ ಅಂದರೆ, ಮೊದಲು ಈ ಹೊಲದ ಕೆಲಸಕ್ಕೆ ಏನಾದರೂ ತರಕಾರಿ ಬೆಳೆದ್ರೆ ಅದನ್ನು ಲೋಡ್ ಮಾಡೋದಕ್ಕೆ ಆಗಲಿ, ಏನೇ ಇದ್ದರೂ ಅಷ್ಟೇ ಈ ಥರ ಯೂಸ್ ಮಾಡ್ತಾಯಿದ್ರು. ಹೊಲದಿಂದ ಬರುವಾಗ ಈ ಗಾಡೀಲಿ, ಹೊಲಕ್ಕೆ ಹೋಗುವಾಗ ಈ ಗಾಡೀಲಿ ಹೋಗೋದು, ಮತ್ತು ಬರುವಾಗ ಎಲ್ಲ ಯೂಸ್ ಮಾಡ್ತಾಯಿದ್ರು. ತರಕಾರಿಗಳು ಬೆಳೆದಿರೋದನ್ನು ಹಾಕೊಬರೋದಕ್ಕೂ ಯೂಸ್ ಆಗ್ತಿತ್ತು. ಹಸುಗಳಿಗೆ ಸೊಪ್ಪು ಹುಲ್ಲು ಎಲ್ಲ ತರೋದಕ್ಕೂ ಯೂಸ್ ಆಗ್ತಿತ್ತು. ಆದರೆ ಇವಾಗ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಟ್ರ್ಯಾಕ್ಟ್ರ್ ಬಂದಮೇಲೆ ಏನಾಯಿತು, ಈ ಗಾಡಿಗಳು ಅಷ್ಟು ಇಲ್ಲ, ಕಮ್ಮಿ ಆಗಿಬಿಟ್ಟಿದೆ ಇವಾಗ. ಈ ಗಾಡಿ ಅಷ್ಟು ಕಮ್ಮಿ ಆಗಿದ್ರಿಂದ ನಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ, ಇವಾಗ ಫರ್ನಿಚರ್ಸ್ ವರ್ಕ್ ಮಾಡ್ತಾರೆ. ಗಾಡಿ ಕೆಲಸ ಪೂರ್ತಿ ಸ್ಟಾಪ್ ಆಗಿದೆ, ಒಂದೂ ಇವಾಗಿಲ್ಲ. ಗಾಡಿ ಕೆಲಸ ಯಾರೂ ಮಾಡಿಸ್ತಾ ಇಲ್ಲ. ಆದರೆ ನಮ್ಮ ಹಸ್ಬೆಂಡ್ಗೆ ಏನು ಅಂತ ಅಂದರೆ, ಈ ಗಾಡಿನ ಮತ್ತೆ ಮಾಡಬೇಕು ಒಂದು ಚಿಕ್ಕದು ಸೋಕೇಸ್ಗೆ. ನಾವು ಆವಾಗೆಲ್ಲ ಇದೇ ಕೆಲಸ ಅಲ್ವಾ ಮಾಡ್ತಾಯಿದ್ದದ್ದು ಅಂತ ಹೇಳಿ, ನೆನಪಿಗೆ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ ಅಲ್ಲ, ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಚೆನ್ನಾಗಿ, ಇನ್ನೂ ಸುಮಾರು ಫಿನಿಶಿಂಗ್ ಇದೆ. ಆದರೆ ನಾನು ಸ್ವಲ್ಪ ಇವಾಗ ಎಷ್ಟಾಗಿದೆ ಅಷ್ಟನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ, ಹೇಗೆ ಬಂದಿದೆ ಗಾಡಿ ಅಂತ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ಗಾಡಿಗಿನ್ನ ಪೇಂಟ್ ಎಲ್ಲ ಮಾಡಬೇಕು, ಆವಾಗ ಮತ್ತೆ ಒಂದು ಶಾರ್ಟ್ ವಿಡಿಯೋ ಮಾಡ್ತೀನಿ ಇದ್ರ ಬಗ್ಗೆ. ನೋಡಿ, ಇದು ನಮ್ಮ ವುಡ್ ವರ್ಕ್ ಮಾಡೋ ಜಾಗ ಇದು. ನಾನು ಇದಕ್ಕೆ ಪೂರ್ತಿ ಕಲರಿಂಗ್ ಮಾಡಿ ಅಂತ, ಗಾಡಿಗೆ ಯಾವ್ಯಾವ ಥರ ಕಲರ್ ಇರುತ್ತೆ ಆ ಥರ. ಆದರೆ ನಮ್ಮ ಹಸ್ಬೆಂಡ್ ಬೇಡ, ಬರೀ ಪಾಲಿಶ್ ಒಂದೇ ಕೊಡೋಣ ಅಂತ ಹೇಳ್ತಿದ್ದಾರೆ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಎಲ್ಲರಿಗೂ thank you.